ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮೆಲ್ಲರಿಗೂ ಕೂಡ ನಮ್ಮ ರಕ್ಷಕನು ಒಡೆಯನಾಗಿರುವಂಥ ಯೇಸು ಸ್ವಾಮಿಯ ಶ್ರೇಷ್ಠವಾದಂಥ ನಾಮದಲ್ಲಿ ವಂದನೆಗಳು ಪ್ರೇರೆ. ನಾವು ಇವತ್ತು ಮೂರು ರೀತಿಯಾದಂಥ ಮನುಷ್ಯರ ಕುರಿತಾಗಿ ಧ್ಯಾನ ಮಾಡಲಿಕ್ಕಿದ್ದೇವೆ. ಮೊದಲನೇ ಮನುಷ್ಯನು ಪ್ರಾಕೃತ ಮನುಷ್ಯನೆಂಬುದಾಗಿ ಪ್ರೇರೆ. ಈ ವ್ಯಕ್ತಿಯ ಬಗ್ಗೆ ಅಪೊಸ್ತಲನಾಗಿರುವಂಥ ಪೌಲನು ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಎರಡನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ಸ್ಪಷ್ಟವಾಗಿ ಹೇಳುವಂಥವನಾಗಿದ್ದಾನೆ. ಪ್ರಾಕೃತ ಮನುಷ್ಯನು ದೇವರಾತ್ಮನ ವಿಷಯಗಳನ್ನು ಬೇಡವೆನ್ನುತ್ತಾನೆ, ಅವು ಅವನಿಗೆ ಹುಚ್ಚು ಮಾತಾಗಿ ತೋರುತ್ತವೆ. ಅವು ಆತ್ಮ ವಿಚಾರದಿಂದ ತಿಳಿಯತಕ್ಕವುಗಳಾಗಿರಲಾಗಿ ಅವನು ಅವುಗಳನ್ನು ಗ್ರಹಿಸಲಾರನು ಎಂಬುದಾಗಿ ಪ್ರೇರೆ. ಪ್ರಾಕೃತ ಮನುಷ್ಯನು ದೇವರ ವಿಷಯಗಳನ್ನು ಹೊಂದಲಾರನು, ಯಾಕೆಂದರೆ ಅವು ಅವನಿಗೆ ಹುಚ್ಚು ಮಾತಾಗಿ ತೋರುವಂಥದ್ದಾಗಿದೆ. ಈ ಸಂದೇಶವನ್ನು ಕೇಳುತ್ತಿರುವಂಥ ನೀನು ಒಂದು ವೇಳೆ ಕ್ರೈಸ್ತನಲ್ಲದೆ ಹೋದರೆ, ರಕ್ಷಣೆ ಅನುಭವ ನಿನಗೆಲ್ಲದೆ ಹೋದರೆ, ಈ ಮಾತುಗಳು ಕೂಡ ನಿನಗೆ ಹುಚ್ಚು ಮಾತಾಗಿ ತೋರಬಹುದು ಪ್ರಿಯ ಆತ್ಮೀಯ ಸ್ನೇಹಿತನೇ. ಅದಕ್ಕಾಗಿ ಪೌಲನು ಹೇಳುವಂತವನಾಗಿದ್ದಾನೆ. ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಒಂದನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ, ಶಿಲುಬೆಯ ವಿಷಯವಾದ ಮಾತು ನಾಶನದ ಮಾರ್ಗದಲ್ಲಿರುವವರಿಗೆ ಹುಚ್ಚು ಮಾತಾಗಿದೆ, ರಕ್ಷಣೆಯ ಮಾರ್ಗದಲ್ಲಿರುವ ನಮಗಾದರೂ ದೇವರ ಶಕ್ತಿಯಾಗಿದೆ ಎಂಬುದಾಗಿ ದೇವರು ಹೇಳುವಂತವನಾಗಿದ್ದಾನೆ. ರಕ್ಷಣೆಗಾಗಿ ಕ್ರಿಸ್ತನ ಕ್ರೂಜೆಯ ಕುರಿತು ಸಾರುವಂಥದ್ದು ಪ್ರಾಕೃತ ಮನುಷ್ಯನಿಗೆ ಏನೂ ಕೂಡ ಅರ್ಥವಾಗುವುದಿಲ್ಲ. ಅವನು ಈ ದೇವರಾತ್ಮನ ವಿಷಯಗಳನ್ನು ಅವನು ಗ್ರಹಿಸಲಾರನು, ಅವನು ಅವುಗಳನ್ನು ಒಪ್ಪಿಕೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲ. ಯಾಕೆಂದರೆ ಅವನಿಗೆ ರಕ್ಷಣೆಯ ಅನುಭವ ಇಲ್ಲ ಪ್ರೇರೆ. ಅವನು ಕ್ರೈಸ್ತನ ಅಲ್ಲದೆ ಇರುವ ವ್ಯಕ್ತಿಯಾಗಿರುವುದರಿಂದ ಅವನಿಗೇನೂ ಕೂಡ ಅರ್ಥವಾಗುವುದಿಲ್ಲ. ದೇವರು ನಿನಗೋಸ್ಕರವಾಗಿ ರಕ್ತವನ್ನು ಸುರಿಸಿದ್ದಾನೆ, ನಿನ್ನ ಪಾಪಗಳಿಗಾಗಿ ಆತನು ಶಿಲುಬೆಯಲ್ಲಿ ಜಡಿಯಲ್ಪಟ್ಟಿದ್ದಾನೆ, ಆತನು ನಿನಗಾಗಿ ಮರಣವನ್ನು ಹೊಂದಿದ್ದಾನೆ. ನೀನು ನಿನ್ನ ಪಾಪಗಳನ್ನು ಒಪ್ಪಿಕೊಂಡು ಕ್ರಿಸ್ತನ ಶಿಲುಬೆಯ ಬಳಿಗೆ ಬಂದು ಆತನನ್ನ ನೀನು ಕ್ಷಮಾಪಣೆ ಬೇಡುವುದಾದರೆ ನಿನ್ನನ್ನು ಆತನು ಕ್ಷಮಿಸುವಂತವನಾಗಿದ್ದಾನೆ ಎಂಬುದಾಗಿ ನಾವು ಹೇಳುವಾಗ ಅವುಗಳು ಆ ವ್ಯಕ್ತಿಗೆ ಹುಚ್ಚು ಮಾತಾಗಿ ತೋರಬಹುದು ಪ್ರೇರೆ. ಯಾಕೆಂದರೆ ಅವನಿಗೆ ರಕ್ಷಣೆಯ ಅನುಭವ ಇಲ್ಲದೆ ಇರುವ ಕಾರಣ. ದೇವರಾತ್ಮನು ನನ್ನ ಹೃದಯ ಮತ್ತು ಮನಸ್ಸುಗಳನ್ನು ಆತನು ಖಂಡಿತವಾಗಲೂ ತೆರೆದೇ ಹೋದರೆ ನಾನು ಕೂಡ ದೇವರ ವಾಕ್ಯಗಳನ್ನು ಗ್ರಹಿಸಿಕೊಳ್ಳಿಕ್ಕೆ, ದೇವರ ವಿಷಯಗಳನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲ ಪ್ರೇರೆ. ದೇವರ ಆತ್ಮನೇ ಒಬ್ಬ ವ್ಯಕ್ತಿಗೆ ಕ್ರಿಸ್ತನ ಸಂಗತಿಗಳನ್ನ ಬಯಲು ಮಾಡುವಂತವನಾಗಿದ್ದಾನೆ. ಅದಕ್ಕಾಗಿ ಸ್ವಾಮಿಯವರು ಸ್ಪಷ್ಟವಾಗಿ ಹೇಳುವಂತ ಮಾತೇನೆಂದರೆ, ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಹದಿಮೂರು ಮತ್ತು ಹದಿನಾಲ್ಕನೇ ವಚನದಲ್ಲಿ, ಸತ್ಯದ ಆತ್ಮನು ಬಂದಾಗ ಆತನು ನಿಮ್ಮನ್ನು ಸತ್ಯದಿಂದ ಸರ್ವ ಸತ್ಯದ ಕಡೆಗೆ ನಡೆಸುವನು ಎಂಬುದಾಗಿ. ಕ್ರಿಸ್ತನ ವಿಷಯಗಳನ್ನ ದೇವರಾತ್ಮನು ನಿನಗೆ ತಿಳಿಸದೆ ಹೋದರೆ ನಿನಗೇನು ಕೂಡ ಅರ್ಥವಾಗುವುದಿಲ್ಲ ಪ್ರಿಯ ಆತ್ಮೀಯ ಸ್ನೇಹಿತನೇ. ಎರಡನೇದಾಗಿ ನಾವು ನೋಡುವಾಗ ಪ್ರಾಪಂಚಿಕ ಮನುಷ್ಯನು. ಈ ವ್ಯಕ್ತಿಯ ಕುರಿತಾಗಿ ನಾವು ನೋಡುವಾಗ ಪ್ರೇರೆ, ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಮೂರನೇ ಅಧ್ಯಾಯ ಒಂದನೇ ವಚನದಲ್ಲಿ ಪೌಲನು ಸ್ಪಷ್ಟವಾಗಿ ಹೇಳುವಂತವನಾಗಿದ್ದಾನೆ.
ಸಹೋದರರೇ, ನಾನಂತೂ ದೇವರಾತ್ಮನಿಂದ ನಡೆಸಿಕೊಳ್ಳುವವರಿಗೆ ತಕ್ಕಂತೆ ನಿಮ್ಮ ಸಂಗಡ ಮಾತನಾಡಲಾರದೆ ಪ್ರಾಪಂಚಿಕರು ಕ್ರಿಸ್ತನ ವಿಷಯದಲ್ಲಿ ಎಳಗೂಸುಗಳು ಆಗಿರುವಂಥವರಿಗೆ ತಕ್ಕಂತೆ ನಿಮ್ಮ ಸಂಗಡ ಮಾತಾಡಬೇಕಾಯಿತು ಎಂಬುದಾಗಿ. ಇವನು ಕ್ರೈಸ್ತನಾಗಿದ್ದರೂ ಕೂಡ ದೇವರ ಆತ್ಮನ ವಿಷಯಗಳಲ್ಲಿ ಆಸಕ್ತಿ ಇಲ್ಲದ ಕಾರಣ ಇವನು ಯಾವಾಗಲೂ ಕೂಡ ಲೋಕದ ಚಿಂತೆಗಳಲ್ಲಿ ಬಿದ್ದು, ಪ್ರಪಂಚದ ಐಶ್ವರ್ಯಗಳಲ್ಲಿ ಬಿದ್ದು ಇವನು ಯಾವಾಗಲೂ ಕೂಡ ದೇವರ ಕಾರ್ಯಗಳಲ್ಲಿ ಆತ್ಮಿಕವಾಗಿ ಬೆಳೆಯಲಿಕ್ಕೆ ಇವನಿಗೆ ಸಾಧ್ಯವಾಗುವುದಿಲ್ಲ ಪ್ರೇಯರೇ. ಇವನು ಕೃಪೆಯಲ್ಲಿಯೂ ಕ್ರಿಸ್ತನ ಕುರಿತಾದ ಜ್ಞಾನದಲ್ಲಿಯೂ ಬೆಳೆಯಲಿಲ್ಲ. ಯಾಕೆಂದರೆ ಇವನು ಯಾವಾಗಲೂ ಕೂಡ ಲೋಕದ ಚಿಂತೆಗಳಲ್ಲೇ ಆಲೋಚನೆ ಮಾಡುವಂಥವನಾಗಿರ್ತಾನೆ, ಲೋಕಾನುಸಾರವಾಗಿ ನಡೆಯುವಂಥವನಾಗಿರ್ತಾನೆ. ದೇವರನ್ನು ನಂಬಿದಾಗಲೂ ಕೂಡ ದೇವರಿಗೆ ಅಹಿತಕರವಾಗಿ, ದೇವರಿಗೆ ಇಷ್ಟವಿಲ್ಲದೆ ಇರುವಂಥ ನಡೆಯುವಂಥ ವ್ಯಕ್ತಿಯೇ ಈ ಪ್ರಾಪಂಚಿಕ ಮನುಷ್ಯನಾಗಿದ್ದಾನೆ. ಮೂರನೆಯ ವ್ಯಕ್ತಿ ಆತ್ಮಿಕ ಮನುಷ್ಯನೆಂಬುದಾಗಿ ಪ್ರೇರೆ. ಈ ವ್ಯಕ್ತಿಯ ಬಗ್ಗೆ ನಾವು ತಿಳಿದುಕೊಳ್ಳಬೇಕಾದ್ರೆ ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಎರಡನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಪೌಲನು ಸ್ಪಷ್ಟವಾಗಿ ಹೇಳುವಂತವನಾಗಿದ್ದಾನೆ. ನಮಗಾದರೂ ದೇವರು ತನ್ನ ಆತ್ಮನ ಮೂಲಕ ಅದನ್ನು ಪ್ರಕಟಿಸಿದನು. ಆ ಆತ್ಮನು ಎಲ್ಲಾ ವಿಷಯಗಳನ್ನ, ದೇವರ ಅಗಾಧವಾದ ವಿಷಯಗಳನ್ನು ಕೂಡ ಪರಿಶೋಧಿಸುವವನಾಗಿದ್ದಾನೆ ಎಂಬುದಾಗಿ. ಈ ಆತ್ಮಿಕವಾದ ಮನುಷ್ಯನು ಯಾವಾಗಲೂ ಕೂಡ ದೇವರಲ್ಲಿ ಸಂತೋಷಿಸಲಿಕ್ಕೆ ಇಷ್ಟಪಡುವಂತವನಾಗಿದ್ದಾನೆ. ದೇವರಲ್ಲಿ ಯಾವಾಗಲೂ ಕೂಡ ತನ್ನ ಸಮಯವನ್ನು ಕಳೀಲಿಕ್ಕೆ ಇಷ್ಟಪಡುವಂತವನಾಗಿದ್ದಾನೆ. ದೇವರ ಕಾರ್ಯಗಳಲ್ಲಿ ಯಾವಾಗಲೂ ಕೂಡ ಆತನು ಮುಂದಾಗುವಂಥ ವ್ಯಕ್ತಿಯಾಗಿದ್ದಾನೆ ಪ್ರೇರೆ. ಇವನಿಗೆ ಲೋಕದ ಚಿಂತೆಯಾಗಿರ್ಬೋದು, ಲೋಕದ ಐಶ್ವರ್ಯವಾಗಿರ್ಬೋದು, ಯಾವುದು ಕುರಿತಾದಂಥ ಇವನಿಗೆ ಆಲೋಚನೆಗಳೆಲ್ಲ ಯಾವಾಗಲೂ ಕೂಡ ದೇವರಲ್ಲಿ ಬೆಳೆಯಬೇಕು, ದೇವರಲ್ಲಿ ಸಂತೋಷಿಸ ದೇವರಲ್ಲಿ ಸಂತೋಷ ಪಡಬೇಕು, ದೇವರಲ್ಲಿಯೇ ತನ್ನ ಸಮಯವನ್ನು ಹೆಚ್ಚಾಗಿ ಕಳೆಯಬೇಕೆಂಬುದಾಗಿ ಆಲೋಚನೆ ಮಾಡುವಂಥ ವ್ಯಕ್ತಿ ಈ ಆತ್ಮಿಕ ಮನುಷ್ಯನಾಗಿದ್ದಾನೆ. ಈ ಆತ್ಮಿಕ ಮನುಷ್ಯನು ದೇವರ ಅಗಾಧವಾದಂಥ ವಿಷಯಗಳನ್ನ ಪರಿಶೋಧಿಸುವಂತವನಾಗಿರ್ತಾನೆ. ಒಂದು ವೇಳೆ ಈ ಮೂರು ರೀತಿಯಾದಂಥ ವ್ಯಕ್ತಿಗಳಲ್ಲಿ ನೀನು ಯಾವ ವ್ಯಕ್ತಿಯಾಗಿದೆಯಾ? ಪ್ರಾಕೃತ ಮನುಷ್ಯನಾಗಿದೆಯಾ, ಪ್ರಾಪಂಚಿಕ ಮನುಷ್ಯನಾಗಿದೆಯಾ, ಅಥವಾ ಆತ್ಮಿಕ ಮನುಷ್ಯನಾಗಿದೆಯಾ ಎಂಬುದಾಗಿ ನಿನ್ನನ್ನು ನೀನೇ ಸರಿಪಡಿಸಿಕೊಂಡು ಪರಿಶೀಲನೆ ಮಾಡಿಸಿಕೊಂಡು ದೇವರಿಗೆ ಇಷ್ಟಾನುಸಾರವಾಗಿ ಜೀವಿಸಲಿಕ್ಕೆ ಪ್ರಾರಂಭಿಸು. ದೇವರು ನಿನ್ನನ್ನು ಆಶೀರ್ವಾದ ಮಾಡಲಿ. ಆಮೇನ್.